ನನ್ನ ವಿದ್ಯಾಗುರುಗಳಾಗಿರುವಂತಹ ಶ್ರೀ ಎಸ್ ಆರ್ ಐಹೊಳೆ ಸರ್ ಗುರುಗಳೇ, ಇವತ್ತಿನ ಈ ಒಂದು ಕಾರ್ಯಕ್ರಮದ ರಾಷ್ಟ್ರೀಯ ಸೇವಾ ಯೋಜನೆಯ ಸಂಯೋಜಕರಾಗಿರುವಂತಹ ಶ್ರೀ ದೊಡ್ಡಮಣಿ ಸರ್ ಅವರೇ, ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರುವಂತಹ ಈ ಊರಿನ ಎಲ್ಲ ಗುರು ಹಿರಿಯರೇ, ನನ್ನ ಪ್ರಶಿಕ್ಷಣಾರ್ಥಿಗಳೇ, ಊರಿನ ಮುದ್ದು ಮಕ್ಕಳೇ, ಗುರು ಹಿರಿಯರೇ, ದೇಶಕ್ಕೆ ನಾವು ಏನು ಕೊಟ್ಟಿವಿ ಅನ್ನೋದಕ್ಕಿಂತ ನಾವೆಲ್ಲ ವಿಚಾರ ಮಾಡಬೇಕಾಗಿದೆ. ರಾಷ್ಟ್ರ ನಮಗೇನು ಕೊಟ್ಟಿದೆ, ರಾಷ್ಟ್ರ ನಮಗೇನು ಕೊಟ್ಟಿದೆ ಅನ್ನೋದು ಬೇಡ, ರಾಷ್ಟ್ರಕ್ಕೋಸ್ಕರ ಇವತ್ತಿನ ಯುವ ಜನತೆ ಏನು ಕೊಡಬೇಕಾಗಿದೆ ಅನ್ನುವಂಥ ವಿಚಾರವನ್ನ ಬಹಳ ಅದ್ಭುತವಾಗಿ ವ್ಯಕ್ತಪಡಿಸಿರುವಂತಹ ಶ್ರೀ ಹುಲ್ಲನ್ನವರ ಗುರುಗಳವರೇ, ಇದೀಗ ತಾನೇ ಆರೋಗ್ಯ ಕಾಳಜಿಯನ್ನು ಇಟ್ಕೊಂಡು ಮಾತನಾಡಿದಂತಹ ಶ್ರೀಯುತ ದಾಸರ್ ಸರ್ ಅವರೇ, ನಂದು ಊರು ಏನು ದೂರ ಅಲ್ಲ, ಬಹುಶಃ ನನಗಿಲ್ಲಿ ಅನಿಸ್ತದೆ ಇವತ್ತು ಬಹಳ ಸಂತೋಷ ಅನಿಸ್ತದೆ. ನಾನು ಆಕಸ್ಮಿಕವಾಗಿ ಬಂದಂತ ಅತಿಥಿ. ನಾನು ಸುಮ್ಮನೆ ಐಹೊಳೆ ಸರ್ ರೋಣಕ್ಕೆ ಬಂದು ಸರ್ ಒಮ್ಮೆ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋದು ಅಂತ, ಯಾಕಂದ್ರೆ ಕನ್ನಡ ಅಂದ್ರೆ ನನ್ನ ಪಂಚಪ್ರಾಣ. ನಾನು ಕನ್ನಡ ಘಟಕದ ಅಧ್ಯಕ್ಷನಾಗಿ ಸೇವೆ ಮಾಡ್ತಾ ಇದ್ದೆ ಬಿ ಎಡ್ ವಿದ್ಯಾರ್ಥಿ ಇದ್ದಾಗ. ಹೀಗಾಗಿ ರೋಣಕ್ಕೆ ಬಂದ ಸರ್ ಒಂದ್ಸಲ ಭೇಟಿಯಾಗಿ ಮಾತಾಡ್ಸ್ಕೊಂಡು ಹೋಗೋದು ಒಂದು ವಾಡಿಕೆ. ಇಲ್ಲ, ನಮ್ಮ ದೊಡ್ಡಮನ್ ಸರ್ ಒಂದು ಏನು ಎನ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ಕುರಹಟ್ಟಿ ಗ್ರಾಮದಲ್ಲಿ ಇದ್ದಾರೆ, ಹೋಗಿ ಸರ್ ನೋಡ್ಕೊಂಡು ಒಂದೆರಡು ಮಾತು ಮಾತಾಡಿ ಬಂದ್ಬಿಡು ಬರೀ ಅಲ್ಲಿ ಅಂತ ಕರ್ಕೊಂಡ್ಬಂದ್ರು. ಆ ಉದ್ದೇಶಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ನನಗೆ ಕೊಟ್ಟಂಥ ವಿಷಯ ಗ್ರಾಮೀಣರಲ್ಲಿ ಜನಪದ ಸಾಹಿತ್ಯ. ಬಹುಶಃ ಇವತ್ತ ನಾಡಿನಾದ್ಯಂತ ಜನಪದ ಅನ್ನುವಂಥ ಕಲೆ ಬಹುಶಃ ನಮ್ಮ ಗದಗ ಜಿಲ್ಲೆ ರೋಣ ತಾಲೂಕಿನ ಕೊತಬಾಳ ಗ್ರಾಮದಲ್ಲಿ ಬಹಳಷ್ಟು ಇವತ್ತು ನಮ್ಮ ದೇಶವಷ್ಟೇ ಅಲ್ಲ, ಇವತ್ತು ವಿದೇಶದಲ್ಲಿ ಕೂಡ ಜನಪದ ಸಾಹಿತ್ಯವನ್ನ ಕತಾರ್ ಅನ್ನುವಂಥ ದೇಶಕ್ಕೆ ಕೊಂಡೊಯ್ದಿರುವಂಥ ಕೀರ್ತಿ ನಮ್ಮ ಪಕ್ಕದ ಏನು ಕೊತಬಾಳ ಗ್ರಾಮಕ್ಕೆ ಸಲ್ತದೆ. ನನಗನ್ಸುತ್ತೆ ಅತಿ ಹೆಚ್ಚು ರೋಣ ತಾಲೂಕು ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಶಿಕ್ಷಕರನ್ನು ಕೊಟ್ಟಿರುವಂಥ ಊರು ಅದು ಹುಲ್ಲೂರು ಗ್ರಾಮ. ತಮಗೆಲ್ಲ ಗೊತ್ತಿರಲಿ, ಶಿಕ್ಷಕರಾಗುವಂಥವ್ರು ರಾಜ್ಯ ಮಟ್ಟದಲ್ಲಿ ಪ್ರತಿ ವರ್ಷ ಏನಾದರೂ ಒಂದು ಆರ್ಟಿಕಲ್ ಐತೆ ಅಂದ್ರೆ ಅದು ಹುಲ್ಲೂರು ಗ್ರಾಮ ಅಂತ ಇರ್ತದೆ. ಮತ್ತೆ ಅಷ್ಟೇ ಗೊತ್ತಿರಬೇಕು, ಅತಿ ಹೆಚ್ಚು ಈ ನಮ್ಮ ಕೆ ಎಸ್ ಆರ್ ಸಿಯಲ್ಲಿ ನೌಕರನ್ನು ಹೊಂದಿರುವಂಥ ಊರು ಅಂತಂದ್ರೆ ಅದು ಕೊತಬಾಳ ಗ್ರಾಮ. ಇವತ್ತು ಅನ್ಕೋಬೇಕಾಗಿದೆ, ನಾವು ವೇದಿಕೆಯನ್ನು ನೋಡಿದ್ರೆ ನಮ್ಗೆ ಅನಿಸ್ತದೆ ಅತಿ ಹೆಚ್ಚು ಸೈನಿಕರನ್ನು ಕೊಟ್ಟಿರುವಂಥ ಊರು ಯಾವುದಂದ್ರೆ ಅದು ಕುರಹಟ್ಟಿ ಗ್ರಾಮ ಅನ್ನೋದನ್ನ ಗಮನಿಸಬೇಕಾಗಿದೆ. ಇಂಥ ಅಭೂತಪೂರ್ವವಾಗಿರುವಂತಹ ಘಟನೆಯಲ್ಲಿ ದೇಶದ ರಕ್ಷಣೆಯನ್ನ ಅವರು ಮಾಡಿ ಬಂದಿದ್ದಾರೆ ಅಂತಂದ್ರೆ ದೇಶದ ರಕ್ಷಣೆಯ ಕನಕನವು ಈ ಮಣ್ಣಿನಲ್ಲಿದೆ. ಅಂತ ಮಣ್ಣಿನ ಗುಣದಲ್ಲಿ ನಾವು ಇವತ್ತು ಎನ್ ಎಸ್ ಎಸ್ ಕಾರ್ಯಕ್ರಮ ನಮ್ಮ ಮಹಾವಿದ್ಯಾಲಯದಿಂದ ಮಾಡ್ತಾ ಇದೀವಿ ಅಂದ್ರೆ ಬಹುಶಃ ಇದು ಹಿಂದಿನ ಜನ್ಮದ ಪೂರ್ವದ ಪುಣ್ಯವೋ ಅಂತ ಅನಿಸ್ತದೆ. ಗ್ರಾಮೀಣ ಜನರಲ್ಲಿ ಇವತ್ತ ಜನಪದ ಸಾಹಿತ್ಯ ಕಡಿಮೆ ಆಗ್ತಾ ಇದೆ. ಯಾಕೆ ಕಡಿಮೆ ಆಗ್ತಾ ಇದೆ ಅಂದ್ರೆ ಇವತ್ತು ಬಂದಿರುವಂತ ಮೊಬೈಲಿನ ಗೀಳು ಅದು ವಿದ್ಯಾರ್ಥಿಗಳಲ್ಲಿ. ಇವತ್ತ ತಾಯಿ ಊಟ ಮಾಡಿಸ್ಬೇಕಾದ್ರೆ ಮಗು ಜೋರಾಗಿ ಅಳ್ತಿರ್ತದ, ಅದಕ್ಕೊಂದು ಹಾಡು ಹಚ್ಚಿಕೊಡ್ತಾಳೆ ತಾಯಿ. ತಾವು ಹಾಡು ಹಚ್ಚಿ ಆ ಮಗುವಿನ ಮುಂದೆ ಮೊಬೈಲ್ ಇಟ್ಟಾಗ ಮಾತ್ರ ಮಗು ಊಟ ಮಾಡುವಂತ ಸನ್ನಿವೇಶ ಇವತ್ತು ಎಲ್ಲರ ಮನೆಯೊಳಗೆ ಅದೇ ಪರಿಸ್ಥಿತಿ ಇದೆ. ಮೊಬೈಲ್ ಕೊಡಲಿಲ್ಲ ಅಂದ್ರೆ ಮಗು ಊಟ ಮಾಡೋದಿಲ್ಲ. ಮತ್ತೆ ಅದನ್ನ ತಾಯಿಯೇ ಸ್ವತಃ ಜನಪದ ಹಾಡಿಬಿಟ್ರೆ ಈ ಜನಪದ ಹೇಗಿರ್ತದೆ?
ಒಂದ್ ಕಡೆ ತಾಯಿ ಹೇಳ್ತಾಳೆ, ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನ ಕಾಯಿ ತೆಳನೀರ, ತೆಂಗಿನ ಕಾಯಿ ತೆಳನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ. ಬಡತನ ಬಂದಾರ ಬಡಿಬ್ಯಾಡ ಬಾಲರನ, ಬಡತನ ನಿನಗ ಸ್ಥಿರವಲ್ಲೋ, ಬಡತನ ನಿನಗ ಸ್ಥಿರವಲ್ಲೋ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ನಾವು ಮಕ್ಕಳಿಗೆ ಮಕ್ಕಳಿಗೆ ಮೌಲ್ಯಗಳನ್ನು ತುಂಬಿರುವಂತ ಇವತ್ತು ಜನಪದವನ್ನು ಕಲಿಸಬೇಕಾಗಿದೆ. ಮೌಲ್ಯಗಳು ಎಲ್ಲಿದೆ ಅಂತಂದ್ರೆ ನಮ್ಮ ಜನಪದ ಸಾಹಿತ್ಯದಲ್ಲಿ ಐತಿ ಅನ್ನೋದನ್ನ ಗಮನಿಸಬೇಕಾಗಿದೆ. ಇವತ್ತಿನ ಜನಪದಗಳು ಮೂಲ ಜನಪದಗಳಲ್ಲ, ತಾವೆಲ್ಲ ತಿಳ್ಕೋಬೇಕು. ಜನಪದ ಅಂತಂದ್ರೆ ಟಮ್ ಟಮ್ನಲ್ಲಿ ಹಚ್ಕೊಂಡು ಆಡುವಂತ ಹಾಡುಗಳು ಜನಪದ ಅಲ್ಲ. ಹುಟ್ಟಿದ ಊರಿಗೆ ಹೋದ್ರೆ ನೀನು ಕಟ್ಟಿ ಬಡಿತಾರೆ, ಇದು ಜನಪದ ಅಲ್ಲ, ನಿಮ್ಗೆ ಗೊತ್ತಿರಲಿ. ಇವೇ ಜನಪದ ಅಂತ ತಿಳ್ಕೊಂಡು ಹೋಗುವಂತ ಸಂ ಈ ಕಾಲಘಟ್ಟದೊಳಗ ಅದು ಸುಮ್ಮನೆ ಜನರೇಷನ್ ಅನ್ನ ಮರಳು ಮಾಡುವಂತ ಸಂದರ್ಭ. ಮೂಲ ಜನಪದಗಳು ಎಲ್ಲದವು ಅಂದ್ರೆ ನಮ್ಮ ನಿಮ್ಮೊಳಗದವು. ಅಕ್ಕ ಅಕ್ಕನಿಗೆ ಮದುವೆ ಆಗ್ತದೆ. ಅಕ್ಕ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗ್ಬೇಕಾದಾಗ ತಮ್ಮಗೆ ಬುದ್ಧಿವಾದ ಹೇಳ್ತಾಳೆ. ಹೆಂಗ್ ಹೇಳ್ತಾಳೆ ಜನಪದದೊಳಗ? ತಿಳಗೇಡಿ ನನ್ನ ತಮ್ಮ, ತಿಳಗೇಡಿ ನನ್ನ ತಮ್ಮ, ಬೈಬ್ಯಾಡ ತಾಯಿನ, ಬಾಳ ದಿನ.